ಇರ್ತಾರೆ ನಮ್ಗೆಲ್ಲ ಪ್ರತಿದಿನಾನು ನೀವೆಲ್ಲ ಹೇಗಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ, ಅವ್ರಿಗೆ ಏನಾದ್ರು ಇದಾಯ್ತಾ ಅಂತ ಮಾಹಿತಿ ತಗೊಳ್ತಾ ಇರ್ತಾರೆ ನನ್ನ ಕಡೆಯಿಂದ. ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮೈಸೂರು ಮತ್ತೆ ಸೋಷಿಯಲ್ ವೆಲ್ಫೇರ್ ಇದೆ, ಹೆಸರು ಗೊತ್ತಾ ಸರ್ದು? ಹಾ, ಮಹದೇವಪ್ಪ ಸರ್ ಅವರು ಕೂಡ ಬಂದಿದ್ದಾರೆ. ಮತ್ತೆ ಇವರು ಗೊತ್ತಾ, ಆ, ಏನ್ ಕೊಳ್ಳೇಗಾಲ ಶಾಸಕರು ಕೃಷ್ಣಮೂರ್ತಿ ಸರ್ ಗೊತ್ತಲ್ಲ, ಬೀರಾಚಯ್ಯ ಸರ್ ಅವ್ರ ಮಗ ಸರ್. ತುಂಬಾ
ಅಂತ ಎಲ್ಲರಿಗೂ ಹೇಳಿದ್ದು ನಿಜ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ನಾವು ಮನವಿ ಸಲ್ಲಿಸಿದ್ದೀವಿ. ಅದನ್ನ ಬಿಟ್ಟರೆ ನಮ್ಮ ಆತ್ಮಪೂರ್ವಕವಾಗಿ ಯಾರ ಮೇಲೂ ಕೂಡ ನಾವು ಗಲಾಟೆ ಮಾಡಬೇಕು ಅನ್ನೋ ಉದ್ದೇಶ ಯಾರ ಹತ್ರನೂ ಇಲ್ಲ. ಒಂದು ದುರ್ಘಟನೆ ಆಗಬಾರ್ದಿದ್ದಾಗೋಯ್ತು. ಅದನ್ನ ತಾವು ಅಧಿಕಾರಿಗಳು ನಮಗೆಲ್ಲ ತಂದೆ ಇದ್ದಾಗಿ ಯಾರು ಕೂಡ ಮನಸ್ಸಲ್ಲಿ ದಯಮಾಡಿ ಈ ಕೆಟ್ಟ ಜನ ಅಂತ ಯಾರು ಭಾವಿಸ್ಬೇಡಿ, ಕೆಟ್ಟ ಜನ ಅಂತ ಯಾರು
ಏ ಅದೇ ಅಲ್ಲೇ ಬಿಡಪ್ಪ,
ಇಲ್ಲಪ್ಪ, ನಿಮ್ ಮನೆಗಳಿಗೆಲ್ಲ ಬಂದಿದೀವಲ್ಲ, ಆತರ ಯಾರಿಗೂ ಭಾವನೆ ಇಲ್ಲ.
ಭಾವಿಸ್ಬೇಡಿ. ಹೌದು ಮೇಡಮ್, ನಾವು ಅಲ್ಲೇ ಇದ್ದೆ ಮೇಡಮ್.
ಯಾರೋ ಪ್ರಚೋದನೆ ಮಾಡಿದ್ರು ಪಾಪ ತಮ್ಮ.
ಹಾ, ಯಾರಿಗೂ ಯಾರಿಗೂ ಭಾವನೆ ಆಯ್ತು,
ಕೆಟ್ಟವರು ಅಂತ ಯಾರು
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಭಾವಿಸ್ಬೇಡಿ.
ಖಂಡಿತ ಇಲ್ಲ.
ಇದಕ್ ಮೇಲಾರು ಘನ ಸರ್ಕಾರವಾಗಿರ್ತಕ್ಕಂಥವ್ರು ನಮಗೆ ಕುಡಿಯೋ ನೀರು, ಕರೆಂಟು, ರೋಡು, ರಸ್ತೆ ಒಂದಿಲ್ಲದೆ ನಾವು ಏನೇ ಕೂಡ ಸಾಮಗ್ರಿಗಳು ತರೋಕ್ಕಾಗೋದಿಲ್ಲ. ನೀವು ಬಂದಿದ್ರಿ, ಎಷ್ಟೋ ಹೆಣ್ಣು ಮಕ್ಕಳು ಇಲ್ಲಿಂದ ಹೋಗ್ಬೇಕಾದ್ರೆ ಮಾರ್ಗದಲ್ಲಿ ಅನೇಕ ಡೆಲಿವರಿಗಳಾಗಿವೆ. ಎಷ್ಟೋ ಮಕ್ಕಳು ಮಲ್ಲೇಶ್ವರಂ ಬೆಟ್ಟದಿಂದ ಓದ್ಬಿಟ್ಟು ಇಲ್ಲಿಗೆ ಬರಬೇಕಾದ್ರೆ ಕತ್ಲೆ ಆಗ್ಬಿಟ್ಟಿರ್ತದೆ. ಎಷ್ಟೋ ಮಕ್ಕಳು ದಾಸಭವನದಲ್ಲಿ ಊಟ ಮಾಡಿಕೊಂಡು ಬೀದಿಲಿ ಮಲಗುವಂತ ಒಂದು ಪರಿಸ್ಥಿತಿ ಕೂಡ ಅನೇಕ ದಿನ ಬಂದಿದೆ. ಯಾಕಂದ್ರೆ ಕತ್ಲೆ ಬರೋಕಾಯ್ತಾ ಇಲ್ಲ. ಹಿಂಗಾಗ್ಬಿಟ್ಟು ನಮಗೆ ಈ ಮೂಲಭೂತ ಸೌಕರ್ಯಕ್ಕೆ ಹೋಗಿ ಇದೊಂದು ದುರ್ಘಟನೆ ಆಗೋಯ್ತು. ಅದರಿಂದ ಸುಮಾರು ಒಂದು ಐವತ್ತೈದು ಜನ ನಾವು ಕಾನೂನು ದೃಷ್ಟಿಗೆ ಸಿಗಾಕೊಂಡಿದ್ದೀವಿ. ಒಂದೊಂದು ಮನೆಯಲ್ಲಿ ಮೂರು ಮೂರು ಜನ, ಎಲ್ಲ ಲೇಡೀಸ್ಗಳು, ಎಲ್ಲ ನಾಲ್ಕು ಮಕ್ಕಳು, ಐದು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಇಪ್ಪತ್ತೆರಡು ಜನರ ಮೇಲೆ ಕೇಸ್ ಆಗಿದೆ.
ಹೆಂಗಸರ್ ಮೇಲೆ ಎಷ್ಟು ಜನ ಮೇಲೆ ಕೇಸಾಗಿದೆ? ಇಪ್ಪತ್ತೇಳು.
ಒಂದು ಮನೆಯಲ್ಲಿ ಹೆಂಡತಿ ಗಂಡ ಎರಡು ಜನ ಮೂರು ಜನ ಎಲ್ಲ ಸಿಗಾಕೊಂಡಿದ್ದೀವಿ. ದಯಮಾಡಿ ಈ ಕೇಸಿಂದ ನಮ್ಮ ಕೈಗೊಳಿಸ್ಕೊಡ್ಬೇಕು, ನಮ್ಮ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು ಅಂತ ತಮ್ಮ ಕಳಕಳಿಯಿಂದ ಕೇಳ್ಕೊತೀನಿ.
ಅರವತ್ತೈದು ವರ್ಷ ಆಗೋಯ್ತು ಸ್ವಾಮಿ ನಮ್ಮ ಹುಟ್ಟಿ. ಆವತ್ತಿಂದ ಕೂಡ ನಮ್ಮ ಮಕ್ಕಳುಗಳು ಕೂಡ ವಿದ್ಯಾಭ್ಯಾಸ ಕಲಿಬೇಕಾದ್ರೂ ಕೂಡ ಮಾದಪ್ಪನ ಬೆಟ್ಟಕ್ಕೆ ಹೋಗ್ಬೇಕಿಲ್ಲಿ ಐದನೇ ಕ್ಲಾಸ್ವರೆಗೂ ಅದೇ ಸ್ವಾಮಿ. ಈಗ ಐದನೇ ಕ್ಲಾಸ್ ಬಿಟ್ಟರೆ ಮಾದಪ್ಪನ ಬೆಟ್ಟಕ್ಕೆ ಹೋಗ್ಬೇಕು, ಅದ ಬಿಟ್ಟರೆ ಬೇರೆ ಕಡೆ ಹಾಸ್ಟ್ಲುಗಳಿಗೆ ನಮ್ಮ ಮೊಮ್ಮಕ್ಕಳು ಕೂಡ ಒಬ್ಬರು ಉಮ್ಮತ್ತೂರು ಸೇರ್ಸಿದ್ದೀನಿ, ಎರಡು ಮೂರು ಇದು ರಾಮಪುರ ಜೈ ಎಸ್ ಸೇರ್ಸಿದ್ದೀನಿ ಸ್ವಾಮಿ. ಈ ರೀತಿ ತೊಂದರೆಗಳವೆ. ಆದರೆ ವಿದ್ಯೆ ಕಲಿಬೇಕಾಗಲಿ, ಮುಂದಿನ ಪ್ರಜೆಗಳು ಬುದ್ಧಿವಂತರಾಗಬೇಕಾಗಲಿ ಸ್ವಾಮಿ. ಇಲ್ಲಿ ಯಾರೂ ಎಸ್ ಎಲ್ ಸಿ ಮಟ್ಟಕ್ಕಂತೂ ಕೂಡ ಓದಿ ಇಲ್ಲಿ ವಿದ್ಯಾವಂತರು ಯಾರೂ ಇಲ್ಲ ಸ್ವಾಮಿ, ಎಲ್ಲ ಅವಿದ್ಯಾವಂತರಾಗಿ ಇಲ್ಲಿ ಇರೋದು. ಇದುವರೆಗೂ ಕೂಡ ಎಸ್ ಎಲ್ ಸಿ ಅದರಿಂದ ಮೇಲೆ ಓದಿ ಬಿ ಎ ಬಿ ಕಾಮ್ ಮಾಡ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಯಾರೂ ಈ ಸಮ ನಮ್ಮ ಸಮಾಜದಲ್ಲೇ ಇಲ್ಲ ಸ್ವಾಮಿ, ನಮ್ಮ ಈ ಹಳ್ಳಿಗಳಲ್ಲಿ. ದಯವಿಟ್ಟು ಮುಂದಿನ ವಿದ್ಯಾವಂತರಾಗಿ ಮುಂದಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿ ಒಳ್ಳೆ ರೀತಿಯಲ್ಲಿ ಬೆಳೆಯಬೇಕು ಅನ್ನೋದಾದರೆ ತಾವುಗಳು ದಯಮಾಡಿ ಎಲ್ಲ ಮಂತ್ರಿಗಳು ಬಂದಿದ್ದೀರಿ ಸ್ವಾಮಿ, ನಮ್ಮೂರಿಗೆ ರೋಡು ಕರೆಂಟ್ ಮಾಡಿಸ್ಬಿಡಿ ಸ್ವಾಮಿ. ಏನೋ ಅವ್ರ ಅದೃಷ್ಟ ಇದ್ದಾಗ ಅವರು ಬುದ್ಧಿವಂತರಾರು ಆಗ್ಬೋದು, ಬುದ್ಧಿವಂತರಾರು ಆಗ್ಬೋದು. ಅದೊಂದಿದ್ದೇ ಸ್ವಾಮಿ ನಾವು ಭಾವನೆ ಪಟ್ಕೊಂಡು ಹಿಂದಿನಿಂದ ಕಾಡು ಜನಗಳ ರೀತಿಯಲ್ಲಿ ನಮ್ಮ ಜೀವನ ಮಾಡ್ತೀವಿ.
ನಿಮ್ಮ ಕೈ ಮುಗಿದು ನಾನು ಕೇಳ್ಕೊಂತೀನಿ. ಅದೇ ಸ್ವಾಮಿ, ನಮ್ಮ ಹೆಸರು ಮಹಾದೇವಪ್ಪ ಅಂತ ಸ್ವಾಮಿ.
ಇಲ್ಲಿ ಮಕ್ಕಳಿಗೆ ಶಿಕ್ಷಣದ ಕೊರತೆ ಇರೋದ್ರಿಂದ ಸಾಮಾನ್ಯವಾಗಿ ಮೊರಾರ್ಜಿ ಅಥವಾ ಇಂದಿರಾ ವಸತಿ ಶಾಲೆಗಳಲ್ಲಿ ಸೀಟ್ ವ್ಯವಸ್ಥೆ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲ, ಐದನೇ ಕ್ಲಾಸ್ ಮುಗಿಸ್ತಕ್ಕಂಥ ಮಕ್ಕಳು ಒಂದು ಹದಿನಾರು ಮಕ್ಕಳಿದ್ದಾರೆ. ಮತ್ತು ಸೆವೆಂತು ಏಯ್ತ್ ಹೋಗ್ತಕ್ಕಂಥ ಕೆಲವು ಮಕ್ಕಳಿದ್ದಾರೆ. ನಾವು ನಾನು ಮಾಹಿತಿ ಕೊಟ್ಟಿದ್ದೀನಿ ಅದ್ರ ಬಗ್ಗೆ ಸ್ವಲ್ಪ ದಯಮಾಡಿ.
ಸೊ ಇದು ಎರಡು ಮಾಡ್ತಾ ಇದೀವಪ್ಪ. ನೀವು ಹೇಳಿದ್ಮೇಲೆ ನಾವು ಒಂದು ಪ್ರಪೋಸಲ್ ಕೂಡ ಎಜುಕೇಶನ್ ಈ ವರ್ಷ ಏನು ಮಕ್ಕಳು ಅಕಾಡೆಮಿಕ್ ಅಲ್ಲಿ ಬರ್ತಾ ಇದ್ದಾರೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ದೀವಿ. ನಿಮಗೆ ಒಂದು ವಾರದಲ್ಲಿ ಅವ್ರಿಗೆ ಲೆಟರ್ ಕಳಿಸ್ಕೊಡ್ತೀನಿ ನಾನು.
ಯಾಕೆಂದ್ರೆ ಮೇಡಮ್, ನಾವು ಐದನೇ ಕ್ಲಾಸ್ ಕಲಿಸಿ ಆರನೇ ಕ್ಲಾಸ್
ಇಲ್ಲ, ನಾವು ಮಾಡ್ಸೇ ಮಾಡಿಸ್ತೀವಿ. ಈಗೆಲ್ಲ ಫೈನಲ್ ಆಗಿದೆ. ನಿಮಗೆ ಲೆಟರ್ನ ಒಂದು ವೀಕ್ ನಮ್ಮ ಜವಾಬ್ದಾರಿ ಹೇಳಿದ್ದೀನಲ್ಲ. ಎಜುಕೇಶನ್ ನೀವು ತಲೆ ಕೆಡಿಸ್ಕೋಬೇಡಿ. ಇಮಿಡಿಯೇಟ್ಲಿ ಹಾಸ್ಟೆಲ್ ಅಡ್ಮಿಷನ್ ಎಲ್ಲ ಈಗಾಗಲೇ ಆಗಿದೆ. ನಿಮಗೆ ಒನ್ ವೀಕ್ ಒಳಗಡೆ ನಾನು ಖುದ್ದಾಗಿ ಅಂದರೆ ಲೆಟರ್ನ ನಾನು ಕಳಿಸ್ಕೊಡ್ತೀನಿ. ಪೋಸ್ಟಲ್ಲೂ ಬೇಡ, ಯಾರ ಕೈಲಾದ್ರೂ ಕಳಿಸ್ಕೊಡ್ತೀನಿ ಅಡ್ಮಿನಿಸ್ಟ್ರೇಷನ್. ಇದು
ಇಲ್ಲಿಂದ ಕರ್ಕೊಂಡೋಗಿ ನಮ್ಮ ಮಹದೇಶ್ವರಂ ಬೆಟ್ಟದಾಗ ನೋಡಿ, ಇವತ್ತು ಕೂಡ ಒಂದು ಇನ್ಸಿಡೆಂಟ್ ನಡೆದು ಬಿಟ್ಟಿದೆ. ಒಂದು ಮಗು ತೀರೋಗ್ಬಿಟ್ಟಿದೆ. ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಮೇಟೂರಲ್ಲಿ ಮಗು ತೀರೋಗುತ್ತೆ. ವಾರಕ್ಕೆ ಒಂದ್ಸೊಮ್ಮೆ ಒಂದೊಮ್ಮೆ ಆದ್ರೂ ನಮಗೆ ನಾವು ಯಾವುದೇ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರೆ ತಮಿಳ್ನಾಡಿಗೆ ಹೋಗ್ಬೇಕು.
ಹನ್ನೆರಡು ಕಿಲೋಮೀಟರ್ ಪಾಲಾರು.
ಇವತ್ತು ಒಂದು ಹೋಗಿ ಪಾಪನೇ ತೀರೋಗ್ಬಿಟ್ಟು ಇವತ್ತು ಅಂಥದ್ದು ಇನ್ನೂ ಬೇಜಾನ್ ಹಿಂದೆ ನಡೆದಿದೆ ಸುಮಾರಾಗಿ. ಅದಕ್ಕೆ ನಮಗೆ ವಾರಕ್ಕೊಂದ್ಸರಿ ಯಾರು ಇವಾಗ ಗರ್ಭಿಣಿಯರಿಗೆ ಚೆಕ್ ಮಾಡ್ತಾರಲ್ಲ, ಆ ರೀತಿ ಇಲ್ಲೇ ಕಳಿಸಿ ನಮ್ಗೊಂದು ಸ್ವಲ್ಪ ಚೆಕ್ ಮಾಡುವಂತ ವ್ಯವಸ್ಥೆ.
ಬನ್ನಿ ಮುಂದೆ ಬನ್ನಿ. ಹಾಂ ಸರ್ ಸರ್ ಈಗ ಇವರು ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ರೆಡಿ ಮಾಡ್ಕೊಳ್ಳೋಕೆ ಇವ್ರಿಗೆ ಮತ್ತೆ ಪ್ರಾಧಿಕಾರಕ್ಕೆ ಹೇಳಿದ್ದೀನಿ ಸರ್. ಅದು ರೆಡಿ ಇದೆ. ಅದನ್ನ
ಈಗ ಹತ್ತು ದಿನ ಇಪ್ಪತ್ತು ದಿವಸ ಅಂತ ಹೇಳ್ತಾವ್ರೆ. ಆರ್ಥಿಕ ಸಮಸ್ಯೆ ತುಂಬಾ ತೊಂದರೆ ಇದೆ. ಇಲ್ಲಿ ಹತ್ತು ದಿವಸ ಇಪ್ಪತ್ತು ದಿವಸ ನಾವು ಕೋರ್ಟು ಇದಕ್ಕಂತ ನಾವು ಹೋಗ್ಬೇಕು, ಅದು ಕೂಡ ನಮಗೆ ತುಂಬಾ ತೊಂದರೆ ಇದೆ. ಹೌದು ಸರ್.
ಇಡೀ ಭಾರತ ದೇಶದಲ್ಲಿ ಚುನಾವಣೆ ಆಯ್ತಲ್ಲ, ನಿಮ್ದು ಒಂದು, ಆಂಧ್ರದಲ್ಲಿ ಒಂದು, ಎರಡೇ ಕಡೆ ಹೊಡೆದಾಕಿರೋದು, ಇನ್ನೆಲ್ಲೂ ಇಲ್ಲ ಇಡೀ ದೇಶದಲ್ಲಿ. ನಿಮಗ್ ಗೊತ್ತಿಲ್ಲ ಪಾಪ ಯಾರು ಎತ್ಕೊಂಡ್ರು. ಉದ್ದೇಶ ಏನಂದ್ರೆ ತಡೆದು ಬಿಟ್ರೆ ಎಲ್ಲ ಬರ್ತಾರೆ, ನಮ್ಗೆಲ್ಲ ಸೌಕರ್ಯ ಬರ್ತಾರೆ ಅಂತ ನಿಮ್ಮ ಉದ್ದೇಶ.
ಏನೋ
ಹಾ, ಆಕಸ್ಮಿಕ ಪಾಪ ಅವ್ರು ಮಾಡ್ಬೇಕು. ಆಕಸ್ಮಿಕ ಆದ್ರೆ ಗೊತ್ತಿಲ್ಲ ಹೋಗಿ ಪ್ರಚೋದನೆ.
ಒಬ್ರೆಲ್ಲ ಎಲ್ಲರೂ ಇಲ್ಲಿ ಹಳ್ಳಿ ಜನಕ್ಕೆ ಸ್ವಾಮಿ ಹೇಳ್ಬೇಕು ಅಂದ್ರೆ ರಾಜಕಾರಣಿಗಳು
ಮೆಂದಾರ ಕರ್ರಿ.
ಅವ್ರು ಬಂದಾಗ.